SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಾಲಯದ ರಸ್ತೆ ಹಾಗೂ ಕೈಲಾಸ ಪಾಳ್ಯದಲ್ಲಿ ಚರಂಡಿ ಹಾಗೂ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಶಾಸಕ ಬಿಎನ್ ರವಿಕುಮಾರ್ ರವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ಮಳಮಾಚನಹಳ್ಳಿ ಗ್ರಾಮದ ಜನತೆ ಹಿಂದಿನಿಂದಲೂ ನಮಗೆ ಬಹಳಷ್ಟು ಸಂಪರ್ಕದಲ್ಲಿದ್ದು, ಈ ಗ್ರಾಮದ ಗ್ರಾಮ ದೇವತೆಗಳಾದಂತಹ ಗಂಗಮ್ಮ ಹಾಗೂ ಸಪ್ಪಲಮ್ಮ ದೇವರ ಆಶೀರ್ವಾದದಿಂದ ಶಾಸಕರ ಅನುದಾನದಲ್ಲಿ ಗ್ರಾಮದಲ್ಲಿ ಅವ್ಯವಸ್ಥೆ ಇದ್ದ ರಸ್ತೆಗಳಿಗೆ ಸಿಸಿ ರಸ್ತೆ ಹಾಗೂ ಚರಂಡಿ ಕ್ರಾಮ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇವೆ. ಇನ್ನು ಗ್ರಾಮಸ್ಥರ ಸಹಕಾರದಿಂದ ಆದಷ್ಟು ಬೇಗನೆ ಕಾಮಗಾರಿ ಪೂರ್ಣಗೊಂಡು ಸಾರ್ವಜನಿಕರಿಗೆ ಅನುಕೂಲವಾಗಲಿದ್ದು, ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರತಿ ಹಳ್ಳಿಯಲ್ಲಿಯೂ ಸಹ ಸ್ವಚ್ಛ ಸುಂದರ ರಸ್ತೆ ನಿರ್ಮಾಣ ಮಾಡುವುದು ನಮ್ಮ ಗುರಿಯಾಗಿದೆ ಎಂದು ತಿಳಿಸಿದರು. ಇನ್ನು ಮುಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಇನ್ನು ಹೆಚ್ಚಿನ ಅನುದಾನವನ್ನ ತಂದು ಪ್ರತಿ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತೆ ಎಂದು ಸ್ಪಷ್ಟಪಡಿಸಿದರು.
ಶಿಡ್ಲಘಟ್ಟ ತಾಲೂಕಿನ ಮನಮಾಚನಹಳ್ಳಿ ಗ್ರಾಮದ ತಾಯಿ ಗಂಗಾದೇವಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನು ಈ ದಿನ ಶಿಡ್ಲಘಟ್ಟ ತಾಲೂಕು ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಆಗಿದ್ದು, ಇವತ್ತು ಇವತ್ತು ಮನಮಾಚನಹಳ್ಳಿ ಗ್ರಾಮದಲ್ಲಿ ತಾಯಿ ಗಂಗಾದೇವಿಯ ದೇವಾಲಯಕ್ಕೆ ರಸ್ತೆಯ ಒಂದು ಗುದ್ಲಿ ಪೂಜೆ ಮತ್ತು ಏನಿವತ್ತು ಮನಮಾಚನಹಳ್ಳಿ ಗ್ರಾಮದ ಮಾರಮ್ಮನ ದೇವಸ್ಥಾನ ಸಪ್ಪಲಮ್ಮನ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ, ಇವತ್ತು ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಭಾಳಷ್ಟು ಅವ್ಯವಸ್ಥೆ ಆಗಿರ್ತಕ್ಕಂಥ ರಸ್ತೆ ಇವತ್ತು ನಮ್ಮ ಮುಖಂಡರು ಎಲ್ಲ ನಮ್ಮ ಗಮನಕ್ಕೆ ತಂದು ಇವತ್ತು ಶಾಸಕರ ಅನುದಾನದಲ್ಲಿ ಈ ಒಂದೆರಡು ರಸ್ತೆಯನ್ನು ಗುದ್ಲಿ ಪೂಜೆಯನ್ನು ಪ್ರಾರಂಭ ಮಾಡಿದ್ದಾರೆ. ಶೀಘ್ರದಲ್ಲೇ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಸಹಕಾರ ಕೊಟ್ಟು ಈ ಕಾಮಗಾರಿಯನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ಬೇಕಂತೇಳಿ ಎಲ್ರಿಗೂ ನಾನು ಮನವಿಯನ್ನು ಮಾಡ್ತಾ, ಅದೇ ರೀತಿ ಇವತ್ತು ಏನು ಮನಮಾಚನಹಳ್ಳಿ ಗ್ರಾಮ ಭಾಳಷ್ಟು ಹಿಂದಿನಿಂದ ನಮ್ಮ ಸಂಪರ್ಕದಲ್ಲಿರ್ತಕ್ಕಂಥದ್ದು, ಭಾಳಷ್ಟು ವಿಶ್ವಾಸ ಮತ್ತು ಭಾಳಷ್ಟು ನಂಬಿಕೆ ಇರ್ತಕ್ಕಂಥ ಜನ ಇವತ್ತು ಈ ಗ್ರಾಮದಲ್ಲಿದ್ದು, ವಿಶೇಷವಾಗಿ ಇವತ್ತು ಶಾಸಕರ ಅನುದಾನದಲ್ಲಿ ಈ ಯೋಜನೆಯನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ರಿಗೂ, ಬಡವರಿಗೂ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಅವರು, ಶಾಸಕರ ಅನುದಾನದಲ್ಲಿ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಗಂಗಮ್ಮ ದೇವಾಲಯದ ತೆರಳುವ ರಸ್ತೆಗೆ ಸಿಸಿ ರಸ್ತೆ ಹಾಗೂ ಕೈಲಾಸಪಾಳ್ಯದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣವಾಗುತ್ತಿದ್ದು, ಈ ಭಾಗದ ಜನತೆ ಸಹಕರಿಸಿ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಈ ದಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ನಮ್ಮ ಶಾಸಕರು ಆದಂಥ ಬಿ ಎನ್ ರವಿಕುಮಾರ್ ಅವರು ತಮ್ಮ ಶಾಸಕರ ನಿಧಿಯಲ್ಲಿ ಮಳಮಾಚನಹಳ್ಳಿ ಗ್ರಾಮ ದೇವತೆ ಆದಂಥ ಗಂಗಮ್ಮ ದೇವಿಗೆ ಹೋಗುವ ರಸ್ತೆಯನ್ನು ಈ ದಿನ ಗುದ್ಲಿ ಗುದ್ಲಿ ಪೂಜೆ ಮಾಡಿ ಇಪ್ಪತ್ತು ಲಕ್ಷ ರೂಪಾಯಿಂದು ಕಾಂಕ್ರೀಟ್ ರೋಡ್ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ, ಅದೇ ರೀತಿ ಮಳಮಾಚನಹಳ್ಳಿ ಕೈಲಾಸಪಾಳ್ಯದಲ್ಲಿ ಒಂದು ರೋಡ್ ಅವ್ಯವಸ್ಥೆ ಆಗಿತ್ತು ಮತ್ತು ಒಂದು ಸಿ ಸಿ ಡ್ರೈನು, ಅದಕ್ಕೊಂದು ಇಪ್ಪತ್ತು ಲಕ್ಷ ರೂಪಾಯಿಂದು ಶಾಸಕರ ನಿಧಿ ಹಾಕಿದ್ದಾರೆ. ಅದಕ್ಕೂ ಧನ್ಯವಾದ ಹೇಳ್ತಾ, ಈ ಕಾಮಗಾರಿಯನ್ನು ಆಯಾ ಜಾಗದಲ್ಲಿರುವಂಥ ಗ್ರಾಮಸ್ಥರು ಅದನ್ನು ಅಚ್ಚುಕಟ್ಟಾಗಿ ಯಾರು ಕಾಂಟ್ರಾಕ್ಟರ್ ಮಾಡ್ತಾರೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿಸ್ಕೋಬೇಕು. ಮತ್ತು ನಮ್ಮ ಗ್ರಾಮಕ್ಕೆ ಒಂದು ನಲ್ವತ್ತು ಲಕ್ಷ ರೂಪಾಯಿನ ಕೆಲಸ ಕೊಟ್ಟಂಥ ನಾವು ನಮ್ಮ ಶಾಸಕರಾದಂಥ ಬಿ ಎನ್ ರವಿಕುಮಾರ್ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ವೈಯಕ್ತಿಕವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಇನ್ನು ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಮಾತನಾಡಿ, ಬಹುದಿನಗಳ ಬೇಡಿಕೆಯಂತೆ ನಮ್ಮ ಗ್ರಾಮದ ಗಂಗಮ್ಮ ದೇವಾಲಯಕ್ಕೆ ತೆರಳುವ ರಸ್ತೆ ಹಾಗೂ ಕೈಲಾಸಪಾಳ್ಯದಲ್ಲಿ ರಸ್ತೆಯು ಬಹಳ ಹದಗೆಟ್ಟಿತ್ತು. ಇದನ್ನ ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದಾಗ ಗ್ರಾಮಸ್ಥರು ಮನಗೆ ಮನವಿಗೆ ಸ್ಪಂದಿಸಿದ ಶಾಸಕರು ಶಾಸಕರ ಅನುದಾನದಲ್ಲಿ ಈ ಎರಡೂ ರಸ್ತೆಗಳನ್ನ ಸಿಸಿ ರಸ್ತೆ ನಿರ್ಮಾಣಕ್ಕೆ ಇಂದು ಗುದ್ದಲಿ ಪೂಜೆ ಮಾಡಿದ್ದು ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು. ಇನ್ನು ಗ್ರಾಮದ ಸಪ್ಪಲಮ್ಮ ದೇವಾಲಯದ ಅಭಿವೃದ್ಧಿಗೆ
ಆರ್ಥಿಕ ಧನಸಹಾಯ ಮಾಡಿದರು.
ಇಂದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಏನು ಬಹುದಿನಗಳ ಬೇಡಿಕೆಯಾಗಿದ್ದಂತಹ ಗಂಗಮ್ಮ ತಾಯಿಯ ದೇವಾಲಯಕ್ಕೆ ತೆರಳುವಂತಹ ರಸ್ತೆ ಏನು ಅವ್ಯವಸ್ಥೆ ಆಗಿತ್ತು, ಅದಕ್ಕೆ ಒಂದು ಸಿ ಸಿ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ಗ್ರಾಮಸ್ಥರು ನಾವೆಲ್ಲ ಶಾಸಕರಲ್ಲಿ ಮನವಿ ಸಲ್ಲಿಸಿದಾಗ ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿಗಳ ಒಂದು ಇನ್ನೂರು ಮೀಟರ್ಗಳ ಒಂದು ಸಿ ಸಿ ರೋಡನ್ನು ಅಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೂ ಅದೇ ರೀತಿ ನಮ್ಮ ಗ್ರಾಮದ ಮೇಲೆ ಏನು ಕೈಲಾಸಪಾಳ್ಯದಲ್ಲಿರ್ತಕ್ಕಂಥ ಒಂದು ರಸ್ತೆ ಬಹಳ ಹದಗೆಟ್ಟಿತ್ತು, ಅದನ್ನು ಸಹ ನಾವು ಶಾಸಕರ ಗಮನಕ್ಕೆ ತಂದಾಗ ಅಲ್ಲಿ ಏನು ಪಕ್ಕದಲ್ಲಿ ಒಂದು ಚರಂಡಿ ಹಾಗೂ ರಸ್ತೆ ಎರಡನ್ನೂ ಸಹ ಏನೊಂದು ಇಪ್ಪತ್ತು ಲಕ್ಷಗಳ ಒಂದು ವೆಚ್ಚದಲ್ಲಿ ಅದನ್ನು ಅಚ್ಚುಕಟ್ಟಾಗಿ ನಡೆಸಬೇಕು ಅಂತ ಅವರು ಏನೋ ಒಂದು ನಮಗೊಂದು ಮಾರ್ಗದರ್ಶನ ನೀಡಿ ಹಾಗೂ ಅದನ್ನು ಸಹ ಇವತ್ತು ಎರಡೂ ರಸ್ತೆಗಳ ಗುದ್ಲಿ ಪೂಜೆಯನ್ನು ಇವತ್ತು ಶಾಸಕರು ಇವತ್ತು ಮಳಮಾಚನಹಳ್ಳಿ ಗ್ರಾಮಕ್ಕೆ ಬಂದು ಅವರು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಹಾಗೂ ಗ್ರಾಮಸ್ಥರೆಲ್ಲ ಇದಕ್ಕೆ ಸಹಕರಿಸಿದ್ದಕ್ಕೆ ಹಾಗೂ ಗ್ರಾಮಸ್ಥರು ಇದನ್ನೆಲ್ಲ ನಿಂತ್ಕೊಂಡು ಬಹಳ ಗುಣಮಟ್ಟದ ರಸ್ತೆಗಳನ್ನ ಆಗಲಿಕ್ಕೆ ಎಲ್ಲರೂ ಅಲ್ಲಿ ನಿಂತು ಕೆಲಸವನ್ನು ಮಾಡಿಸ್ಕೊಳ್ಬೇಕು ಅಂತ ಗ್ರಾಮ ಏನು ಇವತ್ತು ನಮ್ಮ ಶಾಸಕರು ಸೂಚಿಸಿದ್ದಾರೆ ಅದರಂತೆ ಎಲ್ಲರೂ ಸೇರಿ ಸೇರಿ ಕಾರ್ಯವನ್ನು ನಿರ್ವಹಿಸಿ ಈ ಒಂದು ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸ್ತಾ ಇರ್ತಕ್ಕಂಥ ನಮ್ಮ ಶಾಸಕರಿಗೆ ಅಭಿನಂದನೆಗಳು ತಿಳಿಸ್ತಾ ಮಾತುಗಳು.
ಇನ್ನು ಈ ಸಂದರ್ಭದಲ್ಲಿ ತಾದೂರು ರಘು, ಗ್ರಾಮದ ಹಿರಿಯ ಮುಖಂಡ ಎಂಸಿ ಜಗದೀಶ್, ರಮೇಶ್, ಅಶೋಕ್, ಎಸ್ಎಫ್ಸಿಎಸ್ ನಿರ್ದೇಶಕ ದೇವರಾಜು, ಎಂಪಿಎಸ್ಸಿ ಅಧ್ಯಕ್ಷ ರಾಮಚಂದ್ರಾಚಾರಿ, ನಿರ್ದೇಶಕ ಸತೀಶ್, ಗುತ್ತಿಗೆದಾರರಾದ ಮಂಜುನಾಥ್, ಕೋಟೆ ಸುರೇಶ್, ಡಿಶ್ ವೆಂಕಟೇಶ್ ಸೇರಿದಂತೆ ಗಂಗಮ್ಮ ದೇವಾಲಯ ಹಾಗೂ ಸಪ್ಪಲಮ್ಮ ದೇವಾಲಯಗಳ ಕಮಿಟಿ ಸದಸ್ಯರು ಹಾಗೂ ಇನ್ನೂ ಅನೇಕ ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಹಾಕ್ ಹಾಕ್ ಹಾಕ್. ಹಾಂ, ರೋಗಣ ಕಾಕಣ, ರೋಗಣ ರೋಗಣ ಕಾಕಣ ಇಲ್ಲಿ.
ಹಾಕೋಣ.